ನಮಸ್ಕಾರ ಸ್ನೇಹಿತರೆ, welcome back to Manojaya is sarvadamana B music and vlogs Kannada YouTube channel. Vlogging ಕಂಟೆಂಟ್ಗೆ ಅಂತ ಹೊಸ ಕ್ಯಾಮ್ರಾನ ತರಿಸಿದ್ದೀನಿ. ಅದರ Unboxing ವಿಡಿಯೋನ ಈಗ ನೋಡ್ತೀರಾ ನೀವು. ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತೇನು ಪ್ರಾಡಕ್ಟ್ Unboxing ಮಾಡ್ತಾ ಇದ್ವಿ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಫಿಲಿಯೇಟ್ ಲಿಂಕ್. ನೀವು ಅದರ ಥ್ರೂ ಬೈ ಮಾಡಿದ್ರೆ ನನಗೆ ಕಮಿಷನ್ ಬರುತ್ತೆ. ಈಗ Unboxing ವಿಡಿಯೋಗೆ ಹೋಗೋಣ. ವಿಲಾಗಿಂಗಿಗೆ ಹಾಗೆ ಬಹಳ ಬೇರೆ ಬೇರೆ ಥರದ್ದು ಆಪ್ಷನ್ಸ್ ಕೊಟ್ಟಿದ್ದಾರೆ ಇವರು. ಸೊ ಹೇಗಿರುತ್ತೆ ಅನ್ಬಾಕ್ಸ್ ಮಾಡಿ ನೋಡೋಣ. ಇದರ one of the best in description ಅಂತಂದಿದೆ, ನೋಡೋಣ. ಸ್ಪೆಷಲಿ ಫಾರ್ ವ್ಲಾಗಿಂಗ್ ಎಲ್ಲ ಇದೆ. ಇದರ ರಿವ್ಯೂ ವಿಡಿಯೋ ಮತ್ತೊಮ್ಮೆ ಮಾಡ್ತೀನಿ, ಇದು Unboxing ವಿಡಿಯೋ ಅಷ್ಟೇ. D J I Osmo Pocket three sports and action camera, black, sixty four M P camera ಇದೆ. One is to one by three inch sensor ಇದೆ. Four K at one twenty F P S video recording ಇದೆ. Touch screen, horizontal vertical touch screen change ಮಾಡೋದು ಕೂಡ ಇದೆ ಇದರಲ್ಲಿ. ಸೊ ನೋಡೋಣ ಅನ್ಬಾಕ್ಸ್ ಮಾಡಿ ಈಗ ಹೇಗಿದೆ ಅಂತ. ಸೀಲ್ ಆಗಿದೆ ನೋಡಿ. ಬಾಕ್ಸಿಂದ ಒಳಗಡೆ ತೆಗೆದು ಹೊರಗಿಡ್ತೀನಿ ಏನೇನಿದೆ ಅಂತ. ಸೊ DJI ಅವರು ಒಂದಿಷ್ಟು ಸ್ಟಿಕ್ಕರ್ಸ್ನ ಕಳಿಸಿದ್ದಾರೆ. ಕ್ವಿಕ್ ಸ್ಟಾರ್ಟ್ ಗೈಡ್ ಇದೆ, ಏನೇನು ಮಾಡಬೇಕು. So first D J I Mimo app, ಆಮೇಲೆ ಮೆಮೊರಿ ಕಾರ್ಡ್ ಹಾಕಬೇಕು. ಟರ್ನ್ ಆನ್ ಮಾಡೋದಕ್ಕೆ ಸ್ಕ್ರೀನ್ನ ಹಾರಿಜಾಂಟಲಿಗೆ ಟರ್ನ್ ಮಾಡಿದ್ರೆ ಆಗುತ್ತೆ ಅಂತ. ಸೊ ನೋಡಿ, ನೀವು ಓದ್ಕೊಳ್ಳಿ ಅದೇನೇನಿದೆ ಎಲ್ಲ ಓದ್ಕೊಂಡು ಆಮೇಲೆ ಸ್ವಿಚ್ ಆನ್ ಮಾಡಿ. ಇದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು, ಓದಿ. ಫಸ್ಟ್ ಇದರಲ್ಲಿ ಏನಿದೆ ಓಪನ್ ಮಾಡ್ತೀನಿ. ಸ್ಕ್ರೂ ಬೇಸು, ಇದನ್ನು ಕನೆಕ್ಟ್ ಮಾಡಿ ಸ್ಕ್ರೂ ಫಿಟ್ ಮಾಡೋದಕ್ಕೆ. Charging cable, U S B C to C tag ಕೊಟ್ಟಿದ್ದಾರೆ ಅದಕ್ಕೆ ಹಾಕೋದಕ್ಕೆ. ಸೊ ಕ್ಯಾಮರಾ ಇಲ್ಲಿದೆ, ಪ್ರೊಟೆಕ್ಟಿವ್ ಕೇಸಿಂಗಲ್ಲಿ ಕೊಟ್ಟಿರ್ತಾರೆ.
Rotate screen to power on on and off, shutter record button, press once power on, take photos or record, press and hold power off. Joystick ಕೊಟ್ಟಿರ್ತಾರೆ ಗಿಂಬಲ್ಗೆ. ಇಲ್ಲಿ ಪಾಕೆಟ್ ತ್ರೀ ಅಂತಂದು ಡಿ ಜೆ ಅವ್ರ ಲೋಗೋ ಇಲ್ಲಿದೆ. ಇದಿಷ್ಟು ಗಿಂಬಲ್ ಯೂನಿಟು. ಇದೇನು ನೋಡ್ತಿದ್ರೆ ಇದೇ ಕ್ಯಾಮ್ರಾ. ಈಗ ಮೆಮೊರಿ ಕಾರ್ಡ್ ಹಾಕ್ತಾಯಿದ್ದೀನಿ. ಆಯಿತು, ಜಸ್ಟ್ ಇದನ್ನು ಸ್ಕ್ರೀನ್ ಟರ್ನ್ ಮಾಡಿದ್ರೆ ಆನ್ ಆಗುತ್ತೆ ಅಂತಂದು ಹೇಳಿದ್ದಾರೆ. ಸೊ ಆನ್ ಆಗಿದೆ. ನಿಮಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೆ ಇನ್ನೂ ಸಪೋರ್ಟ್ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಜಾಯಿನ್ ಅಂತಂದಿರುತ್ತೆ ಅಲ್ಲಿ, ಅದನ್ನು ಕ್ಲಿಕ್ ಮಾಡಿ ಮೆಂಬರ್ಶಿಪ್ ಬೈ ಮಾಡಿ. ಮತ್ತೆ ಇಂಥದ್ದೇ ವಿಡಿಯೋದೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. Tata, see you, bye bye.